ಕಡಿಮೆ ಟ್ಯಾಕ್ಸ್ ಕಟ್ಟಿರುವಂತಹ 1000ಕ್ಕೂ ಹೆಚ್ಚು ವಾಹನಗಳು ನಾಪತ್ತೆಯಾಗಿದೆಯಂತೆ. ಪ್ರಮುಖವಾಗಿ 1195 ವಾಹನಗಳು ಕಡಿಮೆ ಟ್ಯಾಕ್ಸ್ ಕಟ್ಟಿರುವಂತಹ ಕಾರಣದಿಂದ ಈ ವಾಹನಗಳೇ ನಾಪತ್ತೆಯಾಗಿದೆ ಎನ್ನುವಂತಹ ವಿಚಾರ ಸದ್ಯ ಅತಿದೊಡ್ಡ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಕಡಿಮೆ ಟ್ಯಾಕ್ಸ್ ಕಟ್ಟಿದ ತಕ್ಷಣ ವಾಹನಗಳು ಸಿಗೋದಿಲ್ವಾ, ಅದೆಲ್ಲವೂ ಕೂಡ ನಾಪತ್ತೆ ಆಗ್ಬಿಡುತ್ತಾ? ಸಾರ್ವಜನಿಕ ವಲಯದಲ್ಲಿ ಇಂಥದ್ದೊಂದು ಪ್ರಶ್ನೆ ಸೃಷ್ಟಿಯಾಗಿದೆ. ಬೆಂಗಳೂರು ಕೋರಮಂಗಲ ಸಾರಿಗೆ ಕಚೇರಿಯಲ್ಲಿ ನಡೆದಂತಹ ಹಗರಣದ ಕುರಿತಂತೆ ಸರ್ಕಾರಿ ಭರವಸೆ ಸಮಿತಿ ವತಿಯಿಂದ ತನಿಖೆ ಆಗ್ತಾ ಇದೆ. ತನಿಖೆಯಲ್ಲಿ 1445 ಕಡತಗಳ ಪೈಕಿ 250 ಕಡತಗಳ ತನಿಖೆ ವೇಳೆ ಸಿಕ್ಕಿದೆ ಅಂತೆ. ಉಳಿದ 1195 ಕಡತಗಳೇ ಅಲ್ಲಿಂದ ನಾಪತ್ತೆಯಾಗ್ಬಿಟ್ಟಿದೆ ಅಂತ. 20 ಲಕ್ಷ ಮೇಲ್ಪಟ್ಟ ವಾಹನಗಳು ತೆರಿಗೆ ಕಟ್ಟಿಸಿಕೊಳ್ಳದೆ ನೋಂದಣಿ ಮಾಡಿಸಿದ್ರಿಂದ 16.5 ಕೋಟಿ ನಷ್ಟ ಉಂಟಾಗಿದೆಯಂತೆ. ಅಂದ್ರೆ 16.5 ಲಕ್ಷ ಕೋಟಿ ನಷ್ಟ ಉಂಟಾಗಿದೆ ಅಂತ. 2015ರ ಏಪ್ರಿಲ್ 1ರಿಂದ 2021ರ ನವೆಂಬರ್ 30ರ ತನಕ ಕೂಡ ನೋಂದಣಿಯಾಗಿರುವ 20 ಲಕ್ಷ ಮೇಲ್ಪಟ್ಟ ಮೌಲ್ಯದ ಕಾರುಗಳ ಕುರಿತಂತೆ ತನಿಖೆ ನಡೀತಾ ಇದ್ದು, ಇದೀಗ ತಪ್ಪು ಮಾಡಿದವರ ಎದೆಯಲ್ಲಿ ನಡುಕ ಶುರುವಾಗಿದೆಯಂತೆ.